ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಇಪ್ಪತ್ನಾಲ್ಕು ನೇರ ಮತ್ತು ವಿಲೋಮಾನುಪಾತಗಳು ಕೊಟ್ಟಿರುವ ಮಾದರಿಯಂತೆ ಬರೆಯಿರಿ. ಫೈವ್ ratio ಟೂಗೆ ಸಮನಾದ ಅನುಪಾತಗಳು ಹೀಗಿವೆ. ಅದೇ ಥರನಾಗಿ ತ್ರೀ ratio ಟೂಗೆ ಸಮನಾದ ಅನುಪಾತಗಳು ಇಲ್ಲಿ ನಾನು ಎರಡು ಎರಡರಿಂದ ಗುಣಿಸುತ್ತೇನೆ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ನು. ಅದೇ ಥರನಾಗಿ ನ್ಯೂಮರೇಟರ್ ಮತ್ತು ಡಿನಾಮಿನೇಟರನ್ನು ಮೂರರಿಂದ ಗುಣಿಸುತ್ತೇನೆ. Nine by six, six by four. Six ratio four is equal to nine ratio six is equal to three ratio two ಆಗುತ್ತದೆ. ಇಕ್ವಿವಲೆಂಟ್ ಫ್ರ್ಯಾಕ್ಷನ್ಸ್ ಅಂತಲೂ ಕೂಡ ಕರೆಯುತ್ತೇವೆ. ಇಲ್ಲಿ ಹೊಂದಿಸಿ ಬರೆಯಿರಿ. ಫೈವ್ ತ್ರೀ ಝಾ ಫೈವ್ ಫೋರ್ ಝಾ, ಎ ಮೂರಕ್ಕೆ ಸಮನಾಗಿದೆ. ಅದೇ ಥರನಾಗಿ ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು, one ratio two, B four ಆಗುತ್ತದೆ. ಅದೇ ಥರನಾಗಿ C two three Jha six, two five Jha ten, three ratio five, C ಒಂದಕ್ಕೆ ಸಮನಾಗುತ್ತದೆ, ಸಿ ಒಂದಕ್ಕೆ ಸಮನಾಗುತ್ತದೆ. ಡಿ ಸಿಕ್ಸ್ ಟೂ ಝಾ six three Jha two ratio three, D ಆರಕ್ಕೆ ಸಮನಾಗುತ್ತದೆ, ಆರಕ್ಕೆ ಹೊಂದಿಕೆ ಆಗುತ್ತದೆ. ನೂರು twenty five one Jha twenty five four Jha four ratio one ಎರಡಕ್ಕೆ ಸಮನಾಗುತ್ತದೆ, ಈ ಎರಡಕ್ಕೆ ಸಮನಾಗುತ್ತದೆ. ಈ ಕೆಳಗೆ ನೀಡಿರುವ ಚೌಕಳಿ ಹಾಳೆಯಲ್ಲಿ ಒಂದು ಚೌಕವನ್ನು ನೀಡಿದೆ. ಈ ಚೌಕದ ಬಾಹುಗಳೊಂದಿಗೆ ಎರಡು ಅನುಪಾತ ಮೂರು ಅಳತೆಯನ್ನು ಹೊಂದಿರುವ ಇನ್ನೊಂದು ಚೌಕವನ್ನು ಚೌಕಳಿ ಹಾಳೆಯಲ್ಲಿ ರಚಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ನೋಡಿ, ಇದರ ಅಳತೆ ಉದ್ದ ಎರಡು, ಅಗಲ ಎರಡು ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣ ಟೂ ಇಂಟು ಟು ಫೋರ್ ಆಗಿದೆ. ಇದರ ವಿಸ್ತೀರ್ಣ ಟೂ ಇಂಟು ಟು ಫೋರ್ ಆಗಿದೆ. ಇನ್ನೊಂದು ಚೌಕವನ್ನು ನಾವು ಹಾಕಬೇಕು. ಅದರ ಉದ್ದ ಮೂರು ಸೆಂಟಿಮೀಟರ್, ಅಗಲ ಮೂರು ಸೆಂಟಿಮೀಟರ್ ಇರುವಂತೆ ಹಾಕಿರಿ ಎಂದು ಹೇಳಿದ್ದಾರೆ. ಎರಡು ಅನುಪಾತ ಮೂರು ಅಳತೆಯನ್ನು ಹೊಂದಿರುವ ಇದರ ಅನುಪಾತ ಇಲ್ಲಿ ಒಂದನೇ ಚೌಕಳಿಯ ಸಣ್ಣ ಚೌಕಳಿಯ ಅಳತೆ ಎರಡು ಇದೆ, ದೊಡ್ಡ ಚೌಕಳಿಯ ಅಳತೆ ಮೂರು ಇದೆ. ಮೂರು ಪ್ರತಿ ಬಾಹುವಿನ ಅಳತೆ ಮೂರು ಆಗಿದೆ. ಎರಡು ಅನುಪಾತ ಮೂರು. ಹೀಗೆ ನಾವು ಚೌಕವನ್ನು ಚೌಕಳಿ ಹಾಳೆಯಲ್ಲಿ ರಚಿಸಿದೆವು. ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ನಾಲ್ಕು ಪರಿಮಾಣಗಳು ಸಮಾನುಪಾತದಲ್ಲಿವೆಯೇ ಎಂದು ಪರೀಕ್ಷಿಸಿ. ಹದಿಮೂರು ಅನುಪಾತ ಅರವತ್ತೈದು ಇಸ್ ಸಮಾನುಪಾತ ನಾಲ್ಕು ಅನುಪಾತ ಇಪ್ಪತ್ತು. Thirteen one Jha thirteen five Jha four one Jha four five Jha one ratio five proportion one ratio five. ಆದ್ದರಿಂದ ಇವು ಸಮಾನುಪಾತದಲ್ಲಿವೆ. ಅದೇ ಥರನಾಗಿ ಫೋರ್ಟಿ ನೈನ್ ratio ಫೋರ್ಟೀನ್ Proportion twenty one ratio nine. Seven two za seven seven za forty nine, three three za three seven za. ಇಲ್ಲಿ ನೋಡಿ, ಸೆವೆನ್ ಅನುಪಾತ ಟೂ proportion ಸೆವೆನ್ ಅನುಪಾತ ತ್ರೀ, ಇವು ಸಮನಾಗಿಲ್ಲ, ಆದ್ದರಿಂದ ಇವು ಸಮಾನುಪಾತದಲ್ಲಿಲ್ಲ. ನಿಖಿಲ್ ಮತ್ತು ಆದಿತ್ಯ ಇವರಿಬ್ಬರು ಬೇರೆ ಬೇರೆ ಊರುಗಳಲ್ಲಿ ವಾಸಿಸುತ್ತಿದ್ದಾರೆ. ನಿಖಿಲ್ನ ಊರಿನಿಂದ ಬೆಂಗಳೂರಿಗೆ ಇರುವ ದೂರ ಮತ್ತು ಆದಿತ್ಯನ ಊರಿನಿಂದ ಬೆಂಗಳೂರಿಗೆ ಇರುವ ದೂರಗಳ ಅನುಪಾತ ಎರಡು ಅನುಪಾತ ಮೂರು ಆಗಿದೆ. ನಿಖಿಲ್ ಮತ್ತು ಆದಿತ್ಯ ನಿಖಿಲ್ ಮತ್ತು ಆದಿತ್ಯ ನಿಖಿಲನ ಊರಿನಿಂದ ಬೆಂಗಳೂರಿಗೆ ಮತ್ತು ಆದಿತ್ಯನ ಊರಿನಿಂದ ಬೆಂಗಳೂರಿಗೆ ಇರುವ ಅನುಪಾತ ಎರಡು ಅನುಪಾತ ಮೂರು ಇದೆ. ಬೆಂಗಳೂರಿಗೆ ಯಾರ ಊರು ಹತ್ತಿರವಿದೆ? ಬೆಂಗಳೂರಿಗೆ ನಿಖಿಲನ ಊರು ಹತ್ತಿರವಿದೆ. ಏಕೆಂದರೆ ಇಲ್ಲಿ ಅನುಪಾತವನ್ನು ನಾವು ಗಮನಿಸಿದಾಗ ನಿಖಿಲನ ಊರು ಸಮೀಪದಲ್ಲಿದೆ. ಬೆಂಗಳೂರಿನಿಂದ ನಿಖಿಲ್ ಮತ್ತು ಆದಿತ್ಯರ ಊರುಗಳಿಗೆ ಸಾಧ್ಯವಿರಬಹುದಾದ ದೂರಗಳನ್ನು ಕೋಷ್ಟಕದಲ್ಲಿ ನೀಡಿದ ಬಿಟ್ಟ ಸ್ಥಳವನ್ನು ತುಂಬಿರಿ. ಇದು ಹದಿನಾಲ್ಕು ಆದರೆ ಇದು ಇಪ್ಪತ್ತೊಂದು ಆಗುತ್ತದೆ. ಇದು ಇಪ್ಪತ್ತು ಆದರೆ ಇದು ಮೂವತ್ತು. Ten two za ten three za, seven two za seven three za. ಅದೇ ಥರನಾಗಿ ಇಲ್ಲಿ ಇಪ್ಪತ್ತು ಇದ್ದರೆ ಇದು ಮೂವತ್ತು ಆಗಬೇಕು. ಇದು ಮೂವತ್ತು ಇದ್ದರೆ ಇದು ನಲವತ್ತೈದು. ಫಿಫ್ಟೀನ್ ತ್ರೀ ಝಾ ಫಿಫ್ಟೀನ್ ಟೂ ಝಾ. ಅದೇ ಥರನಾಗಿ six two za twelve, six three za eighteen. ನಿಖಿಲನ ಊರಿನಿಂದ ಮತ್ತು ಆದಿತ್ಯನ ಊರಿನಿಂದ ಬೆಂಗಳೂರಿಗೆ ಇರುವ ದೂರ ಹನ್ನೆರಡು ಕಿಲೋಮೀಟರ್, ಹದಿನೆಂಟು ಕಿಲೋಮೀಟರ್ ಕೂಡ ಆಗಿರಬಹುದು. ಇದರಲ್ಲಿ ಯಾವುದಾದರೂ ಒಂದು ಆಗಿರಬಹುದು. ಇಲ್ಲಿ ಮೂವತ್ತೆರಡು, ಹದಿನಾರೆರಡಲೆ ಮೂವತ್ತೆರಡು, ಹದಿನಾರು ಮೂರಲೆ ನಲವತ್ತೆಂಟು. ನಿಖಿಲನ ಊರಿನಿಂದ ಬೆಂಗಳೂರಿಗೆ ಮೂವತ್ತೆರಡು ಕಿಲೋಮೀಟರ್, ಆದಿತ್ಯನ ಊರಿನಿಂದ ಬೆಂಗಳೂರಿಗೆ ನಲವತ್ತೆಂಟು ಕಿಲೋಮೀಟರ್ ಆಗಿರಬಹುದು. ಅರ್ಜಿತ್ ಮತ್ತು ಸುಜಿತ್ ನಡುವೆ ಎರಡು ನೂರ ಎಂಬತ್ತನ್ನು ನಾಲ್ಕು ಅನುಪಾತ ಮೂರ ಅನುಪಾತದಲ್ಲಿ ವಿಭಾಗಿಸಿದರೆ ಪ್ರತಿಯೊಬ್ಬರು ಪಡೆದ ಹಣವೆಷ್ಟು? ನಾಲ್ಕು ಅನುಪಾತ ಮೂರು ಇವುಗಳನ್ನು ಕೂಡಿಸಿದಾಗ ಏಳು ಬರುತ್ತದೆ. ಎರಡು ನೂರ ಎಂಬತ್ತನ್ನು ಏಳರಿಂದ ಭಾಗಿಸಿ ಸೆವೆನ್ ಫೋರ್ ಝಾ ಫೋರ್ಟಿ. ನಲವತ್ತನ್ನು ನಾಲ್ಕು ಅನುಪಾತ ಮೂರರಲ್ಲಿ ಹಂಚಿದಾಗ four into forty, three into forty, four forty za one sixty, three forty za one twenty. ಇವುಗಳನ್ನು ಕೂಡಿಸಿದಾಗ ನಮಗೆ ಮತ್ತೆ ಇನ್ನೂರ ಎಂಬತ್ತು ರೂಪಾಯಿ ದೊರಕುತ್ತದೆ. ಹದಿಮೂರು ಪೆನ್ಸಿಲ್ಗಳ ಬೆಲೆ ಅರವತ್ತೈದು ಆಗಿದೆ. ಹದಿಮೂರು ಪೆನ್ಸಿಲ್ಗಳ ಬೆಲೆ ಅರವತ್ತೈದು ಆಗಿದೆ. ಹಾಗಾದರೆ ಇಪ್ಪತ್ತೈದು ಪೆನ್ಸಿಲ್ಗಳ ಬೆಲೆ ಎಷ್ಟು? ಎಕ್ಸ್ ಎಂದಿಟ್ಟುಕೊಳ್ಳೋಣ. ಈಗ ನಾವು ಮಧ್ಯದ ಎರಡು ಪದಗಳನ್ನು ಗುಣಿಸಿದಾಗ ಕೊನೆಯ ಎರಡು ಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. Thirteen into x is equal to sixty five into twenty five. ಇಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಬೇಕಾದರೆ ಸಿಕ್ಸ್ಟಿ ಫೈವ್ ಇಂಟು ಟ್ವೆಂಟಿ ಫೈವನ್ನು ಹದಿಮೂರರಿಂದ ಭಾಗಿಸೋಣ. Thirteen five za sixty five, twenty five five za one twenty five. ಇಪ್ಪತ್ತೈದು ಪೆನ್ಸಿಲ್ಗಳ ಬೆಲೆ ಒಂದು ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತದೆ.
ಮುಂದಿನ ಪುನರ್ಮನನ ಹಾಳೆ ಇಪ್ಪತ್ತೈದು. ನೇರ ಮತ್ತು ವಿಲೋಮಾನುಪಾತಗಳು ಸಮಾನುಪಾತ ಎರಡು. ಈ ಕೆಳಗೆ ಸಮಾನುಪಾತಗಳಿಗೆ ಸಂಬಂಧಿಸಿದ ಕೆಲವು ಹೇಳಿಕೆಗಳನ್ನು ಕೊಡಲಾಗಿದೆ. ಅವುಗಳ ಮುಂದೆ ಹೇಳಿಕೆಗಳು ಸರಿ ತಪ್ಪು ಎಂದು ಬರೆಯಿರಿ. Two one za two two za one ratio two, five two za five three za, four two za four three za, two ratio three two ratio three ಸರಿಯಾಗಿದೆ. Four five za four seven za twenty eight, three seven za twenty one, three five za fifteen. ಇವೆರಡು ಸಮಾನುಪಾತದಲ್ಲಿಲ್ಲ, ತಪ್ಪು. Six three za eighteen, six five za thirty, five two za five three za ಇವೆರಡು ಸಮಾನುಪಾತದಲ್ಲಿಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪಾಗಿದೆ. ಮುಂದಿನದ್ದು, ಮಾದರಿಯಲ್ಲಿ ನೀಡಿರುವಂತೆ ದತ್ತ ಸಂಖ್ಯೆಗಳನ್ನು ಸಮಾನುಪಾತ ಆಗುವಂತೆ ಜೋಡಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. Twelve forty two six eighty four, twelve ratio six eighty four is equal to six ratio forty two, six ratio forty two. Twelve one za twelve, twelve seven za eighty four, six one za six, six seven za forty two. ಅದೇ ಥರನಾಗಿ eleven and fifty five, eleven and fifty five is equal to four ratio twenty. Eleven one za eleven, eleven five za fifty five, four one za four, four five za twenty. Two ratio eight is equal to thirteen ratio fifty two. Two one za two, two four za eight, thirteen one za thirteen, thirteen four za fifty two. ಅನುಪಾತ ಕಂಡುಹಿಡಿದು ಸಮಾನುಪಾತದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ತ್ರೀ ಕಿಲೋಮೀಟರ್ ಮತ್ತು five hundred meter. Three kilometer can be written as three thousand meter. Three kilometer five hundred meter. Three thousand meter divided by five thousand meter. Meter meter cancel ಆಗಿ ಎರಡು ಜೀರೋ ಎರಡು zero five one za five six six ratio one, six ratio one ಆಗುತ್ತದೆ. ಸಿಕ್ಸ್ ratio ಒನ್ ಆಗುತ್ತದೆ. ಅದೇ ಥರನಾಗಿ seven fifty gram divided by five K G, seven fifty gram divided by five K G. One K G ಎಂದರೆ ಥೌಸಂಡ್ ಗ್ರಾಮ್, ಐದು ಕೆ ಜಿ ಎಂದರೆ ಐದು ಸಾವಿರ ಗ್ರಾಮ್. ಇಲ್ಲಿ ಎರಡು ಸೊನ್ನೆ ಎರಡು ಸೊನ್ನೆ, five twenty za three ratio twenty five, two za twenty five three za three ratio twenty. Six rupees ಎಂದರೆ six hundred paisa divide by seventy two paise. Twelve six za seventy two, twelve five za fif sixty, zero two three za two twenty five za ಇಪ್ಪತ್ತೈದು ಅನುಪಾತ ಮೂರು. ಅದೇ ಥರನಾಗಿ ನಲವತ್ತು ಲೀಟರ್ ಎರಡು ನೂರ ಇಪ್ಪತ್ತು ಮಿಲಿಲೀಟರ್, ಫೋರ್ಟಿ ಲೀಟರ್, ಒಂದು ಲೀಟರ್ನಲ್ಲಿ ಸಾವಿರ, ನಲವತ್ತು ಲೀಟರ್ನಲ್ಲಿ ನಲವತ್ತು ಸಾವಿರ millilitre divided by two twenty millilitre. Zero zero cancel ಆಗಿ Four hundred four thousand divided by twenty two, two elevens are two G two twos are two thousand, two thousand ratio eleven, two thousand ratio eleven. ಎರಡು ದಿನಗಳು ಮತ್ತು ಎಪ್ಪತ್ತೆರಡು ಗಂಟೆಗಳು, twenty two into twenty four hours divided by seventy two hours. Twenty four ones are twenty four threes are two ratio three, two ratio three ಆಯಿತು, ಟೂ ratio ತ್ರೀ ಆಯಿತು. ಈ ಕೆಳಗಿನವುಗಳು ಸಮಾನುಪಾತದಲ್ಲಿದ್ದರೆ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಉತ್ತರವನ್ನು ತುಂಬಿರಿ. ತ್ರೀ ratio ಫೈವ್, ಅದೇ ಥರನಾಗಿ three threes are nine, three fives are fifteen, five into nine forty five, three into fifteen forty five, twenty one twos are forty two, fourteen threes are forty two. ಅದೇ ಥರನಾಗಿ forty eight fives are two forty ಆಗುತ್ತದೆ. ಅದೇ ಥರನಾಗಿ forty six are two forty ಆಗುತ್ತದೆ. Forty six are forty six are two forty, eight six are forty eight, eight five are forty. ಅದೇ ಥರನಾಗಿ ಸಿಕ್ಸ್ ratio ಫೈವ್ ಆಗುತ್ತದೆ. ಇಲ್ಲಿ seven into thirty six, seven six are forty two, seven three are twenty one plus four forty five. ಅದೇ ಥರನಾಗಿ ಇದನ್ನು ಮೂರರಿಂದ ಭಾಗಿಸಿದಾಗ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಮೂರು ನಾಲ್ಕಲೆ ಹದಿನೆಂಟು, ಮೂರು ನಾಲ್ಕಲೆ ಹನ್ನೆರಡು, ಏಯ್ಟಿ ಫೋರ್. ಸರಿಯಾದ ಉತ್ತರ ಏಯ್ಟಿ ಫೋರ್ ಆಗುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಬುಟ್ಟಿಯಲ್ಲಿ ಎಂಟು ಸೇಬು ಮತ್ತು ಹನ್ನೆರಡು ಕಿತ್ತಳೆ ಹಣ್ಣುಗಳಿವೆ. ಅವುಗಳನ್ನು ಸಮನಾಗಿ ನಾಲ್ಕು ಮಕ್ಕಳಿಗೆ ಹಂಚಿದರೆ ಪ್ರತಿ ಮಗುವಿಗೆ ಸಿಗುವ ಸೇಬು ಮತ್ತು ಕಿತ್ತಳೆ ಹಣ್ಣುಗಳ ಸಂಖ್ಯೆ ಎಷ್ಟು? ಇಲ್ಲಿ ಎಂಟು ಸೇಬು ಮತ್ತು ಹನ್ನೆರಡು ಕಿತ್ತಳೆ ಹಣ್ಣುಗಳಿವೆ. ಪ್ರತಿ ಮಗುವಿಗೆ ಸಮಾನವಾಗಿ ಹಂಚಿದಾಗ ನಾಲ್ಕು ಮಕ್ಕಳಿಗೆ ಪ್ರತಿ ಮಗುವಿಗೆ ಸಿಗುವ ಸೇಬು ಹಣ್ಣುಗಳ ಸಂಖ್ಯೆ ಸೇಬು ಮತ್ತು ಕಿತ್ತಳೆ. ಇಲ್ಲಿರುವ ಸೇಬು ಹಣ್ಣುಗಳ ಸಂಖ್ಯೆ ಎಂಟು, ಕಿತ್ತಳೆ ಹಣ್ಣುಗಳ ಸಂಖ್ಯೆ ಹನ್ನೆರಡು. ನಾಲ್ಕು ಮಕ್ಕಳಿದ್ದಾರೆ. Four two za eight, four three za twelve. ಪ್ರತಿ ಮಗುವಿಗೆ ಎರಡು ಸೇಬು ಹಣ್ಣು, ಪ್ರತಿ ಮಗುವಿಗೆ ಎರಡು ಸೇಬು ಹಣ್ಣು ಸಿಗುತ್ತದೆ. ಆ್ಯಂಡ್ ಮತ್ತೆ ಪ್ರತಿ ಮಗುವಿಗೆ ಮೂರು ಕಿತ್ತಳೆ ಹಣ್ಣುಗಳು ದೊರಕುತ್ತವೆ. ಪ್ರತಿ ಮಗುವಿಗೆ ಮೂರು ಕಿತ್ತಳೆ ಹಣ್ಣುಗಳು ದೊರಕುತ್ತವೆ. ಒಂದು ಖಾದ್ಯ ತಯಾರಿಸುವಾಗ ಒಂದು ಎರಡು ನಾಲ್ಕು ಮಕ್ಕಳಿಗೆ ಪ್ರತಿ ಮಗುವಿಗೆ ಎರಡು ಸೇಬು, ಪ್ರತಿ ಮಗುವಿಗೆ ಮೂರು ಕಿತ್ತಳೆ. ಒಂದು ಖಾದ್ಯ ತಯಾರಿಸುವಾಗ ಮೂರು ಬಟ್ಟಲು ಮೈದಾ, ಎರಡು ಬಟ್ಟಲು ಹಾಲಿನ ಅಗತ್ಯವಿದೆ. ಹಾಗಾದರೆ ಎಂಟು ಬಟ್ಟಲು ಹಾಲನ್ನು ಬಳಸಿದಾಗ ಎಷ್ಟು ಬಟ್ಟಲು ಹಿಟ್ಟನ್ನು ಬಳಸಬೇಕು ಎಂದು ಕೇಳಿದ್ದಾರೆ. ಎಂಟು ಬಟ್ಟಲು ಹಾಲನ್ನು ಬಳಸಿದಾಗ ಮೈದಾ ಹಿಟ್ಟು ಹಾಲು, ಎಂಟು ಬಟ್ಟಲು ಹಾಲಿಗೆ ಎಷ್ಟು ಮೈದಾ ಹಿಟ್ಟು ಎಷ್ಟು ಹಿಟ್ಟು ಬೇಕು ಎಂದು ಕೇಳಿದ್ದಾರೆ. ಮೈದಾ ಹಿಟ್ಟು ಬೇಕು ಎಂದು ಕೇಳಿದ್ದಾರೆ. ಎಕ್ಸ್ ಆಗಿರಲಿ. ಇಲ್ಲಿ ಮೂರು ಮತ್ತು ಎಂಟರ ಗುಣಲಬ್ಧ ಎರಡು ಮತ್ತು ಎಕ್ಸರ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. Two into x is equal to three into eight. Therefore x is equal to three into eight divided by two. Two ones are two fours are eight, four threes are twelve. ಆದ್ದರಿಂದ ಹನ್ನೆರಡು ಬಟ್ಟಲು ಮೈದಾ ಹಿಟ್ಟಿನ ಅವಶ್ಯಕತೆ ಇದೆ. ಹನ್ನೆರಡು ಬಟ್ಟಲು ಮೈದಾ ಹಿಟ್ಟಿನ ಅವಶ್ಯಕತೆ ಇದೆ. ಧನ್ಯವಾದಗಳು.